ಈಗ ನಾನು ಹೇಳಿದ್ನಲ್ಲ, ಇಲ್ಲಿ ಈ ಪದಗಳಲ್ಲಿ ನಮಗೆ ನೋಡಿದಾಗ ಯಾವ್ದು ಸಿಕ್ತು ನಮಗೆ? ಬ. ಇವ್ರ ಪ್ರಕಾರ ಇವ್ರು ಹೇಳಿದ್ದನ್ನೇ ಕಟ್ಕೊ ಇಟ್ಕೊಳ್ಳೋಣ. ಇವ್ರು ಹೇಳೋದೇನು, ಈ ಅಕ್ಷರಗಳಿಗೆ ಈ ಶಬ್ದಗಳು ಹಾಕಿದರೆ ಮಾತ್ರ ನಿಮಗೆ ಓದಲಿಕ್ಕಾಗೋದು. ಯಾವ ಶಬ್ದಗಳು ಅವ್ರು ಹೇಳೋದು ಇಲ್ಲಿ ನೋಡಿ. ಬಿಗೆ ಬ ಅಂತ ಹೇಳಬೇಕು, ಸಿಗೆ ಕ ಅಂತ ಹೇಳಬೇಕು, ಡಿಗೆ ಡ ಹೇಳಬೇಕು, ಎಫ್ಗೆ ಫ. ಇದನ್ನೆಲ್ಲ ಈ ಥರ ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಪದಗಳನ್ನು ಉಚ್ಚಾರಣೆ ಮಾಡಲಿಕ್ಕೆ ಆಗೋದು ಅಂತ ಹೇಳ್ತಿದ್ದಾರೆ. ಓಕೆ, ಹಾಗಾದರೆ ನಾವೇನು ಮಾಡೋಣ, ಹಾಗೆ ಹಾಕ್ಕೊಳ್ಳೋಣ. ಹೇಗೆ ಅವ್ರು ಏನು ಹೇಳಿದರು, ಅರ್ಧ ಅರ್ಧ ಅಕ್ಷರ ಬ ಕ ಡ ಅಂತ ಹೇಳಿದ್ರಲ್ಲ, ಅದನ್ನೇ ನಾವು ತೊಗೊಳ್ಳೋಣ ಫಸ್ಟು. ಓಕೆ, ಸೊ ಎಗೆ ಅವ್ರು ಏನು ಹೇಳಿದರು, ಆ. ಯಾಕೆಂದರೆ ಆ್ಯಪಲ್, ಆ್ಯಕ್ಟರ್, ಆ್ಯಂಟ್, ಆ್ಯಂಬುಲೆನ್ಸ್, ಆ ಆ ಆ ಅಂತಲೇ ಬರ್ತಾ ಇದೆ ಆಲ್ಮೋಸ್ಟ್. ಸೊ ಎ ಅನ್ನೋ ಅಕ್ಷರಕ್ಕೆ ನಾವು ಆ ಅಂತಲೇ ಹಾಕ್ಕೊಳ್ಳೋಣ. ಇಲ್ಲಿ ಆ, ಇಲ್ಲಿ ನಾನು ಆ ಕೆಳಗಡೆ ಯಾವ ಒತ್ತು ಹಾಕಿದ್ದೀನಿ, ಕನ್ನಡದಲ್ಲಿ ಆ ಥರ ಹಾಕೋ ಹಾಗಿಲ್ಲ. ಕನ್ನಡದಲ್ಲಿ ಸ್ವರಾಕ್ಷರಗಳಿಗೆ ಒತ್ತಕ್ಷರ, ವ್ಯಂಜನ ಒತ್ತಕ್ಷರ ಹಾಕೋ ಹಾಗಿಲ್ಲ, ಅದು ರೂಲ್ ಸರಿಯಲ್ಲ. ಬಟ್ ನಮ್ಮ ನಮ್ಮ ಅನುಕೂಲಕ್ಕೆ ಆ ಅನ್ನೋ ಸ್ವರಕ್ಕೆ ನಮಗೆ ಬೇರೆ ರೀತಿ ಬರೆಯೋಕ್ಕಾಗಲ್ಲ. ಹಾಗಾಗಿ ನಾನು ಆ ಆ ಕೆಳಗಡೆ ಯಾ ಹಾಕಿದ್ದೀನಿ, ಅದನ್ನು ನೀವು ಆ ಅಂತ ಕನ್ಸಿಡರ್ ಮಾಡಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಆ ಅಂತ ನೀವು ಅಂದ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಬಿಗೆ ಅವ್ರೇನು ಹೇಳ್ತಾರೆ, ಈ ಥರ ಹಾಕಬೇಕು. ನೋಡಿದ್ವಲ್ಲ, ಬ. ಸಿಗೆ ಕ ಸ, ಸಿಗೆ ಕ ಸ ಎರಡು ಬರುತ್ತೆ. ಇಲ್ಲಿ ಫಸ್ಟ್ ನಾವು ಕ ತೊಗೊಳ್ಳೋಣ. ಡಿಗೆ ಡ ಅಂತ ಹೇಳಬೇಕು ಅಂತ ಈಗಷ್ಟೇ ನಾವು ಪದದಲ್ಲಿ ನೋಡಿದ್ವಲ್ವಾ. ಎಗೆ ಅಲ್ಲ, ಈ ಅಕ್ಷರಕ್ಕೆ ಎ ಅಂತ ಹೇಳಬೇಕು, ಎಫ್ ಅಕ್ಷರಕ್ಕೆ ಎಫ್ ಅಂತ ಹೇಳಬೇಕು. ಸೊ ಇಲ್ಲೆಲ್ಲ ಅಕ್ಷರಗಳು ಅರ್ಧ ಅರ್ಧ ಇದೆ ನೋಡಿ. ಹೆಚ್ಗೆ ಹ, ಇಗೆ ಇ, ಜೆಗೆ ಜ, ಕೆಗೆ ಕ್, ಎಲ್ಗೆ ಲ್, ಎಮ್ಗೆ ಮ್, ಎನ್ಗೆ ನ್, ಇದೆಲ್ಲ ಅಲ್ಲಿ ನೋಡಿದ್ರಿ ತಾನೆ. ಓಗೆ ಆ, ಓಗೆ ಆ ಅಂತ ಹೇಳ್ಬೇಕು ನಾವು, ಓ ಅಂತ ಹೇಳಂಗಿಲ್ಲ. ಪಿಗೆ ಪ, ಕ್ಯೂಗೆ ಕ್ವ, ಆರ್ಗೆ ರ್, ಎಸ್ಸಿಗೆ ಸ್, ಟಿಗೆ ಟ, ಯುಗೆ ಅ. ವಿಗೆ ನೋಡಿದ್ರಲ್ಲ, ವಿಗೆ ವ ಇತ್ತು, ಡಬ್ಲ್ಯೂಗೂ ವ ಇತ್ತು, ಎಕ್ಸಿಗೆ ಏನಿತ್ತು ಕ್ಸ ಇತ್ತು, ವೈಗೆ ಏನಿತ್ತು ಯ ಇತ್ತು, ಝೆಡ್ಗೆ ಏನಿತ್ತು ಝ್ ಇತ್ತು. ಇದು ಪದದಲ್ಲಿ ಬರುವಂತಹ ಉಚ್ಚಾರಣೆ. ಆದರೆ ನಾವು ಇಷ್ಟು ದಿನ ಕಲಿತಾ ಬಂದಿದ್ದೇನು, A B C D E F G H I J K L M N O P Q R S T U V W. W ಅನ್ನೋ ಡಬ್ಲ್ಯೂ ಅನ್ನೋ ಉಚ್ಚಾರಣೆ ಯಾವುದಾದ್ರೂ ಪದದಲ್ಲಿ ಕೇಳಿದ್ದೀರಾ ನೀವು? ಡಬ್ಲ್ಯೂ ಅನ್ನೋದು ಬರೋದೇ ಇಲ್ಲ. ಡಬ್ಲ್ಯೂ ಅಂದರೆ ಏನು? ಡಬಲ್ you ಅಥವಾ ಡಬಲ್ ವಿ ಆ್ಯಕ್ಚುಲಿ. ಎಕ್ಸ್ ಬರಲ್ಲ, ವೈ ಬರಲ್ಲ, ಝೆಡ್ ಬರಲ್ಲ, ಇದರಲ್ಲಿ ಯಾವುದೂ ಬರೋದಿಲ್ಲ except A E I O U, ಅದು ಮಾತ್ರ ಬರುತ್ತೆ, ಬೇರೆ ಯಾವುದೂ ಬರೋದಿಲ್ಲ.
ಓಕೆ, ಈಗ ನಮ್ಮ ಮುಂದೆ ಎರಡು ವರ್ಣಮಾಲೆ ಇದೆ. ಒಂದು ಇದು, ಇದು ಹೆಸರುಗಳಷ್ಟೇ, ಇದು ಪ್ರೊನೌನ್ಸಿಯೇಷನ್, ಉಚ್ಚಾರಣೆಯಲ್ಲಿ ಹೀಗೆ ಬರುತ್ತೆ ಅಂತ ಹೇಳಿದ್ರಲ್ಲ ಅವರು, ಅವ್ರು ಹೇಳಿರೋದಕ್ಕೆ ತಾನೇ ನಾವು ಇದನ್ನು ತೊಗೊಂಡಿರೋದು. ಇಲ್ಲೆಲ್ಲ ಏನು ಬರುತ್ತೆ ಅಂತ ಹೇಳಿದ್ರು ಅವರು, ಇದರಲ್ಲಿ ಇಲ್ಲಿರೋದನ್ನೇ ನಾನು ಅಲ್ಲಿ ನಿಮಗೆ ದೊಡ್ಡದಾಗಿ ತೋರಿಸ್ತಾ ಇದ್ದೀನಿ, ರೈಟ್? ಓಕೆ, ಹಾಂ. ಸೊ ಇದು ಇದೊಂದು ಸಿಕ್ಕಿದೆ ನಮಗೆ. ಇದು ಪ್ರೊನೌನ್ಸಿಯೇಷನ್, ಉಚ್ಚಾರಣೆಯಲ್ಲಿ ನೀವು ಈ ಥರ ಹೇಳಬೇಕು ಅಂತ ನಮಗೆ ಅವರೇ ಹೇಳ್ಕೊಟ್ಟಿರೋದು. ಇದೇನಿದು? ಇದು ಹೆಸರು. ಇದನ್ನು ನೀವು ಅಲ್ಲಿ ಯೂಸ್ ಮಾಡೋಂಗಿಲ್ಲಪ್ಪ, ನೀವು ಸುಮ್ಮನೆ ಹೇಳ್ಕೊ ಸುಮ್ಮನೆ ಸ್ಪೆಲ್ಲಿಂಗ್ ಹೇಳೋಕ್ಕೆ ಯೂಸ್ ಮಾಡ್ಬೋದು. ಉಚ್ಚಾರಣೆ ಹೆಂಗೆ ಮಾಡೋದು? ಉಚ್ಚಾರಣೆ ಮಾಡ್ಬೇಕಂದ್ರೆ ನೀವು ಇದನ್ನು ಯೂಸ್ ಮಾಡಬೇಕು. ಮತ್ತೆ ಯಾಕೆ ಇದನ್ನು ಮೊದಲೇ ಹೇಳ್ಕೊಟ್ಟಿಲ್ಲ? ಅದೆಲ್ಲ ಹಾಗೆ ನಾವು ಹೇಳ್ಕೊಡೋದು. This is what happen. ಇದಕ್ಕೆ ಪ್ರಾಬ್ಲಮ್ ಆಗೋದು. ಓಕೆ, ಈಗ ಕೆಲವು ಪದಗಳನ್ನು ಬೇರೆ ನಾವು ಸ್ವಲ್ಪ ಬೇರೆ ಪದಗಳನ್ನು ಪದಗಳನ್ನು ತೊಗೊಂಡು ನೋಡೋಣ. ಇದನ್ನು ಹಾಕಿ ನೋಡೋಣ. ಕೆಲವು ಸಣ್ಣ ಸಣ್ಣ ಪದಗಳನ್ನು ತೊಗೊಂಡು ಇದನ್ನು ಆಮೇಲೆ ಇದನ್ನು ಹಾಕಿ ನೋಡೋಣ. ಈಗ ಆಲ್ರೆಡಿ ನೋಡಿದ್ದೀವಿ, ಬಟ್ ಇನ್ನೊಂದು ಸಲ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, A P P L E apple ಅಂತ ಇದೆ. ಇದಕ್ಕೆ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಹ್ಞೂ ಇದಕ್ಕೆ ನಾವು ಮೊದಲು ನಾವು ಕಲ್ತಿದ್ವಲ್ಲ A B C D apple, ಇದು ನಾವು ಹಾಕಿ ನೋಡೋಣ. A P P L E apple ಆಗುತ್ತಾ ಅದು? ಬಿ ಎ ಟಿ ಬ್ಯಾಟ್ ಆಗುತ್ತಾ? ಸಿ ಎ ಟಿ ಕ್ಯಾಟ್ ಆಗುತ್ತಾ? ಚಿಕ್ಕದಾಯ್ತಾ? ಇದನ್ನು ಕೂಡಿಸಿ ನೋಡಿ, ಸಾಧ್ಯನೇ ಇಲ್ಲ. A P P L E apple ಅಂತ ನಮಗೆ ಕನ್ನಡದಲ್ಲಿ ಕೂಡಿಸ್ಲಿಕ್ಕೆ ಆಗಲ್ಲ. ಅದನ್ನು B A T B A ಟಿನೇ ಆಗುತ್ತೆ. ಓಕೆ, ಅದಕ್ಕೆ ಸೊ ಇದು ಆಗಲ್ಲ ಅಂತಾಯಿತು. A B C D E F G H ಅಂತ ಏನು ಕಲ್ತೀವಿ, ಇದನ್ನು ನಾವು ಇದಕ್ಕೆ ಹಾಕಿದ್ರೆ ಇದು ಮ್ಯಾಚ್ ಆಗೋದಿಲ್ಲ, ಇದರ ಉಚ್ಚಾರಣೆ ಮ್ಯಾಚ್ ಆಗೋದಿಲ್ಲ. ಹಾಗಾದರೆ ಇನ್ನೊಂದು ಹಾಕಿ ನೋಡೋಣ. ಯಾವುದು? ಈಗ ನಾವು ಆ ಬ ಕ ಡ ಎ ಗ ಹ ಇ ಇದನ್ನು ನಾವು ನೋಡಿದ್ವಲ್ವಾ, ಇದನ್ನು ಹಾಕಿ ನೋಡಿ ಇಲ್ಲಿ. ಓಕೆ, ಸೊ ಈ ಅಕ್ಷರಕ್ಕೇನು, ಎ ಅಕ್ಷರಕ್ಕೇನಿದೆ ಇಲ್ಲಿ? ಆ. ಪಿ ಅಕ್ಷರಕ್ಕೇನಿದೆ? ಎಲ್ಲಿದೆ ಪಿ? ಪ. ಅಗೇನ್ ಪಿ. ಮತ್ತು ಎಲ್ಲಿಗೇನಿದೆ? ಎಲ್ಲಿಗೆ ಲ್, ಇ, ಇಗೆ ಎ. ಓಕೆ, ಆಮೇಲೆ ನೋಡಿ ಈಗ ಎ, ಅದು ಆಮೇಲೆ ಹೇಳ್ತೀನಿ. ಬಿ, ಬಿ ಅಕ್ಷರಕ್ಕೆ ಉಚ್ಚಾರಣೆ ಏನು? ಬ. ಎ ಟಿ ಅಕ್ಷರಕ್ಕೇನು? ಟಿ ಎಲ್ಲಿದೆ? ಟ. ಓಕೆ, ಸೊ ಇಲ್ಲಿ ಈ ಉಚ್ಚಾರಣೆಯ ಶಬ್ದವನ್ನು, ಅಕ್ಷರವನ್ನು ನಾವು ಇಲ್ಲಿ ಹಾಕಿದಾಗ ಇದನ್ನು ಕೂಡಿಸಿ ನೋಡಿದ್ರೆ, ಇದನ್ನು ಕೂಡಿಸ್ರಿ. ಈಗ ಇದನ್ನು ನೀವು ಕೂಡಿಸಿದ್ರೆ ಏನು ಬರುತ್ತೆ? ಆ್ಯಪಲ್ ಕರೆಕ್ಟಾಗಿ ಬರುತ್ತೆ. ಆ್ಯಪಲ್. ಇಲ್ಲಿ ಎ ಇದೆ, ಎ ಸೈಲೆಂಟ್ ಆಗಿರುತ್ತೆ ಇಲ್ಲಿ. ಓಕೆ, ಎ ಸೈಲೆಂಟ್ ಆಗಿದೆ, ಈ ಕೊನೆಯಲ್ಲಿ ಬಂದರೆ ಸೈಲೆಂಟ್ ಆಗಿದೆ. ಅದನ್ನು ಫಸ್ಟ್ ಹೇಳ್ಕೊಡ್ಬೇಕಲ್ವ ನಮಗೆ, ಅದನ್ನು ಹೇಳ್ಕೊಡೋದಿಲ್ಲ. ನೆಕ್ಸ್ಟ್ ಬಿ ಎ ಟಿ ಅಂತ ಹೇಳಿದ್ರೆ ಕೂಡಿಸ್ಲಿಕ್ಕೆ ಆಗೋದಿಲ್ಲ. ಅದನ್ನು ನಾವು ಬಿಗೆ ಬ ಆ್ಯಟ್, ಇದನ್ನು ಕೂಡಿಸ್ರಿ, ಬ ಆ್ಯಟ್. ಸಪ್ರೇಟಾಗಿ ಹೇಳಿದಾಗ ಬ ಆ್ಯಟ್ ಅಂತ ಆಗುತ್ತೆ, ಅದನ್ನು ಕೂಡಿಸ್ರಿ ಬ್ಯಾಟ್.
ಕ ಆಟ್, ಕ್ ಆಟ್ ಕ್ಯಾಟ್, ಡ ಆಗ್, ಡ್ ಆಗ್ ಡಾಗ್, ಎ ಗ್ ಎಗ್ ಎಗ್, ಫ್ ಆ ನ್ ಫ್ಯಾನ್, ಗ ಅ ನ್ ಗನ್, ಹ ಆಪ್ ಹ್ಯಾ, ಇದು ಟ ಆಗಬೇಕು, ಹ್ಯಾಟ್, ಇ ಇಂಕ್ ಇಂಕ್ ಜಗ್. ಇವಾಗ ಗೊತ್ತಾಯ್ತಾ? ಸೊ ಉಚ್ಚಾರಣೆಯಲ್ಲಿ ಬರೋದು ಬೇರೆ, ಅಕ್ಷರಮಾಲೆಯಲ್ಲಿ ಇರೋದು ಬೇರೆ. ಇದು ಅರ್ಧಕ್ಕರ್ಧ ಫಿ ಆ ನೈಂಟಿ ಪರ್ಸೆಂಟ್ ಗೊಂದಲ ಆಗೋದು ಇದರಿಂದನೇ. ಓಕೆ, ಅಕ್ಷರದಲ್ಲಿ ಒಂಥರ ಬರುತ್ತೆ, ಉಚ್ಚಾರಣೆಯಲ್ಲಿ ಒಂಥರ ಬರುತ್ತೆ, ವರ್ಣಮಾಲೆಯಲ್ಲಿ ಒಂಥರ ಬರುತ್ತೆ. ಈಗ ಇದನ್ನು ನಾನು ಫಸ್ಟಿಗೆ ನಾನು ನಿಮಗೆ ಕೆಲವು ವರ್ಡ್ಸನ್ನು ತೋರಿಸಿದ್ನಲ್ಲ, ಅದಕ್ಕೆ ಹಾಕಿ ನೋಡೋಣ. ಯಾವುದು? ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಇಂಟರ್ಡಿಪೆಂಡೆನ್ಸ್ ಮತ್ತು ಇದೆಲ್ಲ ಇದೆಯಲ್ಲ, ಇದಕ್ಕೆ ಹಾಕಿ ನೋಡಿದ್ರೆ ನಮಗೆ ಈಗ ಯಾವ್ಯಾವ ಅಕ್ಷರಗಳನ್ನು ನೋಡಿದ್ವಿ ನಾವು, ಆ ಅಕ್ಷರಗಳನ್ನು ಶಬ್ದಗಳು, ಈಗ ಇಪ್ಪತ್ತಾರು ಶಬ್ದಗಳನ್ನು ನಾವು ಬೇರೆ ಥರ ನೋಡಿದ್ವಲ್ವಾ, ಪದದಲ್ಲಿ ಬರುವಂತಹ ಶಬ್ದವನ್ನು ವರ್ಣಮಾಲೆಯಲ್ಲೇ ನಾವು ಹಾಕ್ಕೊಂಡ್ವಿ, ಹೌದೋ ಅಲ್ವೋ? ಅದೇ ಅಕ್ಷರಗಳನ್ನು ಈಗ ನಾವು ಚಿಕ್ಕ ಅಕ್ಷರ, ಚಿಕ್ಕ ಪದಗಳನ್ನು ತೊಗೊಂಡ್ವಿ, ಇದು ಚಿಕ್ಕ ಚಿಕ್ಕ ಪದಗಳು, ದೊಡ್ಡ ಪದಗಳನ್ನು ತೊಗೊಳ್ಳೋಣ. ದೊಡ್ಡ ಪದಗಳನ್ನು ತೊಗೊಂಡು ನಾನು ಹೇಳಿದೆ ಫಸ್ಟಿಗೆ ನಾನು ನಿಮಗೆ ತೋರಿಸಿದೆ, ಈ ಪದಗಳನ್ನು ಕ್ಲಾಸ್ ಮುಗಿಯೋದ್ರೊಳಗೆ ನೀವು ಎಲ್ಲರೂ ಸಿಂಪಲ್ಲಾಗಿ ಕಲಿಬೋದು, ಹೇಳೋಕ್ಕೆ ಆಗ್ಬೋದು. ಈಗ ನೋಡಿ ಇಲ್ಲೇನಿದೆ, I N C O M P R E H E N S I B L I T Y. ಇದನ್ನು ನೀವು ಇದೇ ಥರ ಹೇಳ್ತಾ ಕೂತ್ರೆ ಓದಲಿಕ್ಕೆ ಆಗೋದಿಲ್ಲ. ಇದರ ಉಚ್ಚಾರಣೆ ಏನು? ಐ ಅನ್ನೋದನ್ನು ನಾವು ಏನಂತ ನೋಡಿದ್ವಿ ಅಲ್ಲಿ? ಐ ಅನ್ನೋದೇನು? ಇ, ಎನ್. ಓಕೆ, ಹಾಂ, ಸೊ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಇಲ್ಲಿ ಬಂದಿರುವಂತಹ ಉಚ್ಚಾರಣೆ, ಇಲ್ಲೇನು ಉಚ್ಚಾರಣೆ ಇದೆ? ಐ, ಐಗೇನಿದೆ? ಇ, ಆಮೇಲೆ ಏನಿದೆ? ಎನ್, ಎನ್ಗೇನಿದೆ? ಎನ್, ಆಮೇಲೆ ಸಿ ಇದೆ ಅಲ್ಲಿ, ಸಿ ಆದಮೇಲೆ ಓ ಇದೆ. ಇದಕ್ಕೆ ಇದೇ ಉಚ್ಚಾರಣೆನ ಅಲ್ಲಿ ಹಾಕೋಣ. ಅಲ್ಲಿ ಏನು ಅಕ್ಷರಗಳಿದೆ ಅದೇ ಉಚ್ಚಾರಣೆನ ಅಕ್ಷರಗಳನ್ನು ಇಲ್ಲಿ ಹಾಕೋಣ. ನೋಡಿ, ಐಗೇನು ಇ, ಎನ್ಗೇನು ನ್, ಸಿಗೇನು ಕ, ಓಗೇನು ಆ, ಎಂ, ಪ, ರ್, ಎ, ಹ, ಎ, ನ್, ಸ್, ಇ, ಬ, ಇ, ಲ್, ಇ. ಇಲ್ಲಿ ವೈಗೆ ನಾನು ಇ ಅಂತ ಹಾಕಿದ್ದೀನಿ. ಓಕೆ, ವೈಗೆ ಯ ಅಂತ ಹಾಕಿಲ್ಲ. ವೈ ಕೊನೆಯಲ್ಲಿ ಬಂದಾಗ ಎರಡು ಸೌಂಡ್ ಬರುತ್ತೆ, ಒಂದು ಇ ಅಂತ ಬರುತ್ತೆ, ಒಂದು ಐ ಅಂತ ಬರುತ್ತೆ. ಇಲ್ಲಿ ನಾವು ಸದ್ಯಕ್ಕೆ ಇ ಅಂತ ತಗೊಳ್ಳೋಣ. ಓಕೆ, ಆಯ್ತು. ಈಗ ಏನು ಮಾಡಬೇಕು? ಈಗ ಒಂದೊಂದನ್ನೇ ಕೂಡ್ಸೋಕ್ಕೆ ಟ್ರೈ ಮಾಡಬೇಕು. ಇದನ್ನು ಇದೆಲ್ಲ ಬಿಡಿ ಬಿಡಿಯಾಗಿದೆ, ಕನ್ನಡದಲ್ಲಿ ಅಕ್ಷರಗಳು ಬಿಡಿ ಬಿಡಿಯಾಗಿದೆ, ಅರ್ಧ ಅಕ್ಷರಗಳಿದ್ದಾವೆ, ಅರ್ಧ ಅರ್ಧ ಅಕ್ಷರ ಇದೆ. ಅರ್ಧ ಅರ್ಧ ಅಕ್ಷರಗಳನ್ನು ನಾವೇನು ಮಾಡಬೇಕು? ಸಂಪೂರ್ಣ ಅಕ್ಷರಗಳಾಗಿ ಕೂಡಿಸ್ಬೇಕು. ಅದು ಕೂಡಿಸೋದು ಹೇಗೆ? ಈಗ ಇ ನ್ ಕ ಇದೆಯಲ್ವಾ, ಇದನ್ನು ನಾವು ಹೆಂಗೆ ಕೂಡ್ಸೋಕ್ಕಾಗುತ್ತೆ? ಫಸ್ಟ್ ಎರಡು ಅಕ್ಷರ ತೊಗೊಳ್ಳೋಣ. ಇಲ್ಲಿ ಎರಡೆರಡು ಎರಡೆರಡು ಅಕ್ಷರನ ಕೂಡ್ಸೋಕೆ ನೋಡೋಣ. ಇವೆರಡು ಅಕ್ಷರ ಇವೆರಡು ಅಕ್ಷರನ ಕೂಡಿಸಿದ್ವಾ? ಇವೆರಡು ಅಕ್ಷರದ ಉಚ್ಚಾರಣೆ ಏನು? ಇನ್. ಓಕೆ, ಆಮೇಲೆ ಇನ್ನೆರಡು ಅಕ್ಷರ ಅಥವಾ ಎರಡೊಂದು ಮೂರು ಅಕ್ಷರ ತೊಗೊಳ್ಳೋಣ. ಮೂರು ಅಕ್ಷರದ ಈ ಕ್ ಆ ಮ್, ಇದರ ಉಚ್ಚಾರಣೆ ಏನಾಗುತ್ತೆ? ಕ್ ಆ ಮ್.
ಓಕೆ, ಅಂದರೆ ಈ ಎರಡೆರಡು ಎರಡೆರಡೇ ತೊಗೊಂಡು ಆಮೇಲೆ ಇದನ್ನು ಮತ್ತೆ ಕೂಡ್ಸೋಣ. ಆಮೇಲೆ ನೋಡಿ ಇದು ಪ ಪ ರ ಎ. ಸೊ ಇದ್ರ ಉಚ್ಚಾರಣೆ ಏನು? ಪ ರ ಎ. ನೆಕ್ಸ್ಟ್ ಹೆ ನ್ ನ್, ಇದ್ರ ಉಚ್ಚಾರಣೆ ಏನು? ಹ ಎ ನ್. ನೆಕ್ಸ್ಟ್ ಮೂರು ಸಿ. ಸೊ ಅರ್ಧ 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 ತಗೊಳ್ಳೋಣ. ಸ ಇ, ಆಮೇಲೆ ಬ ಇ, ಇದ್ರ ಉಚ್ಚಾರಣೆ ಏನು? ಬ ಇ. ನೆಕ್ಸ್ಟ್ ಲ ಇ, ಇದ್ರ ಉಚ್ಚಾರಣೆ ಏನು? ಲ ಇ. ಆಮೇಲೆ ಟಿ ವೈ, ಟ ಇ. ಓಕೆ, ಸೊ ಒಟ್ಟಿಗೆ ನಮಗೆ ಕೂಡ್ಸೋಕ್ಕೆ ಕಷ್ಟ ಆಗುತ್ತೆ. ಸೊ ನಾವು ಅದು ಎರಡೆರಡು ಮೂರು ಮೂರು ಅಕ್ಷರಗಳನ್ನು ಒಟ್ಟಿಗೆ ಕೂಡ್ಸೋಕ್ಕೆ ಟ್ರೈ ಮಾಡೋಣ. ಈ ಇನ್ನು ಇನ್ನು ಹಾಗೆ ಇರುತ್ತೆ. ಓಕೆ, ನೋಡಿ ಕ ಆ ಮ್. ಈಗ ಈಗ ನಾವು ಕಾಗುಣಿತ ಕಲ್ತಿದ್ವಲ್ವ? ಕಾಗುಣಿತದಲ್ಲಿ ಕಾ ನಿಮಗೆ ಹೇಗೆ ಬರುತ್ತೆ? ಕಾಗೆಯಲ್ಲಿ ಬರುವಂಥದ್ದೇನು? ಕಾಗೆ ಕ ಪ್ಲಸ್ ಆ ಕಾ ಆಗುತ್ತೆ. ಓಕೆ, ಸೊ ಕಾ ಮತ್ತು ಕಾ ಆ ಮ್, ಕಾಮ್ ಕಾಮ್, ಈ ಮೂರನ್ನು ಕೂಡಿಸಿದಾಗ ನಿಮಗೆ ಕಾಮ್ ಬರುತ್ತೆ. ಹೌದು ಹೌದಲ್ವಾ? ಓಕೆ, ಪ ರ ಎ, ಪ ರನ ಕೂಡಿಸಿ ಪ ರ ಪ್ರ, ಎ ಕೂಡಿಸಿದಾಗ ಏನಾಗುತ್ತೆ? ಈ ಮೂರನ್ನು ಕೂಡಿಸಿದ್ರೆ ಪ್ರೇ. Got it? ಹಾಗೆ ಹ ಎ, ಹ ಮತ್ತು ಎ ಏನಾಗುತ್ತೆ? ಹೇ. ಎನ್ ಸೇರಿಸಿದ್ರೆ ಏನಾಗುತ್ತೆ? ಹೆನ್. ಇವೆರಡು ಮೂರನ್ನು ಕೂಡಿಸಿ. ಕನ್ನಡ ಕನ್ನಡ ನಿಮಗೆ ಸ್ಪಷ್ಟವಾಗಿ ಬರೀಲಿಕ್ಕೆ ಓದಲಿಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಇದು ಈಸಿನೇ. ಸ ಇ, ಸ ಇ ಏನಾಗುತ್ತೆ? ಸಿ. ಹೌದಾ ಅಲ್ವೋ? ಬ ಇ, ಬ ಇ ಏನಾಗುತ್ತೆ? ಬಿ. ಲ್ ಇ ಲಿ, ಠ ಇ ಟಿ. ಓಕೆ, ಈಗ ಇವೆಲ್ಲದನ್ನು ಕೂಡಿಸ್ತಾ ಕೂಡಿಸ್ತಾ ನಮಗೆ ಒಂದು ಅರ್ಧ ಅರ್ಧ ಎರಡೆರಡು ಅಕ್ಷರಗಳ ಒಂದು ಕಾಂಬಿನೇಷನ್ ಸಿಕ್ಕಿದೆ ನೋಡಿ. ಇನ್, ಕಾಮ್, ಪ್ರೆ, ಹೆನ್, ಸಿ, ಬಿ, ಲಿ, ಟಿ. ಇದನ್ನು ಕೂಡಿಸಿದ್ರೆ ಏನು ಬರುತ್ತೆ? ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ. ಅಂದರೆ ಇದನ್ನು ನಾವು ಸಂಪೂರ್ಣವಾಗಿ ಕನ್ನಡದಲ್ಲಿ ಎಷ್ಟು ಚಿಕ್ಕದಾಗಿ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿರೋದು. ಇಲ್ಲಾಂದರೆ ನೀವು ಹೀಗೆ ಬರಿಬೋದು, ಇನ್ ಕಾಮ್ ಪ್ರೆ ಹೆನ್ ಸಿ ಬಿ ಲಿ ಟಿ. ಈಗ ಇದನ್ನು ನಿಮಗೆ ಓದಲಿಕ್ಕೆ ಸಮಸ್ಯೆ ಆಗುತ್ತಾ ಕನ್ನಡದಲ್ಲಿ? ಇಲ್ಲ, ಆಗಬಾರ್ದು. ಇನ್ಕಾಂಪ್ರೆಹೆನ್ಸಿಬಿಲಿಟಿ ಏನಾಗುತ್ತದು? ಇನ್ಕಾಂಪ್ರಿಹೆನ್ಸಿಬಿಲಿಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ. ಓಕೆ, ಇಷ್ಟು ದೊಡ್ಡ ಪದನ ಇಷ್ಟು ಸುಲಭವಾಗಿ ನಮಗೆ ಓದಲಿಕ್ಕೆ ಆಗುತ್ತೆ, ಬಟ್ ಅದರ ನಮಗೆ ಬೇಸ್ ಇದೆಯಲ್ಲ ಅದು ಚೆನ್ನಾಗಿ ಇರಬೇಕು. ಈಗ ನಾವು ಹುಡುಕಿ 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 ನಾವು ಉಚ್ಚಾರಣೆಯಿಂದ ನಾವು ಅಕ್ಷರಮಾಲೆಗೆ ವಾಪಸ್ ಬಂದ್ವಿ ಅಲ್ವಾ? ಉಚ್ಚಾರಣೆಯಿಂದ ನಾವು ಅಕ್ಷರಮಾಲೆಗೆ ವಾಪಸ್ ಬಂದ್ವಿ. ಈಗ ಇನ್ನು ಈ ಎರಡು ಪದಗಳು ನೋಡೋಣ. ಇದಾಯಿತು. ಆಮೇಲೆ ಇಂಟರ್ ಡಿಪೆಂಡೆನ್ಸ್, ಅದರದ್ದು ಹಾಗೆ I inter ಇನ್ ಟ. ಇದನ್ನು ನಾವು ಒಂದೊಂದೇ ಅಕ್ಷರ ಹಾಕಿದಾಗ ನೋಡಿ, ಅದೇ ಅಕ್ಷರ ಹಾಕಿದಾಗ ಏನು ಬರುತ್ತೆ? ಹಾಗೇ ಅದನ್ನೇ ಅದೇ ಥರ ಕೂಡಿಸ್ಬೇಕು ನಾವು. ಇನ್ಕಾಂಪ್ರಿಹೆನ್ಸಿಬಿಲಿಟಿ ಹೆಂಗೆ ಕೂಡಿಸಿದ್ವಿ ಅದೇ ಥರ ಕೂಡಿಸಿದ್ರೆ ಇದು ನಿಮಗೆ ಆ ಉಚ್ಚಾರಣೆ ಕೊಡುತ್ತೆ.